ಭಟ್ಕಳದಲ್ಲಿ ಸುರಿಯುತ್ತಿರುವ ಭಾರಿ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿದ್ದು, ತಾಲೂಕಿನ ವಿವಿಧೆಡೆ ಮನೆಗಳ ಮೇಲೆ ಮರ ಬಿದ್ದ ಪರಿಣಾಮ ಅಪಾರ ಹಾನಿ ಉಂಟಾಗಿದೆ. ಎಲ್ಲೆಲ್ಲಿ ಹಾನಿ ಆಗಿದೆ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಬೆಳಗ್ಗೆಯಿಂದ ಆರಂಭವಾದ ಭಾರೀ ಮಳೆ ಮತ್ತು ಬಿರುಗಾಳಿಯಿಂದ ಭಟ್ಕಳ ತಾಲೂಕಿನ ಹಲವು ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಯಿತು. ವಿದ್ಯುತ್ ಕಂಬಗಳು ಮುರಿದು ಬಿದ್ದ ಪರಿಣಾಮ ಹಲವೆಡೆ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದ್ದು ಸ್ಥಳೀಯರಿಗೆ ತೊಂದರೆಯಾಗಿದೆ. ಮರಗಳು ಉರುಳಿ ಬಿದ್ದಿರುವುದರಿಂದ ಕೆಲವು ರಸ್ತೆಗಳಲ್ಲಿನ ಸಂಚಾರಕ್ಕೆ ಅಡ್ಡಿಯಾಗಿದೆ. ಸೋನಾರ್ ಕೇರಿಯಲ್ಲಿನ ರಾಮ ಈರಪ್ಪ ನಾಯ್ಕ್ ಎಂಬುವವರ ಮನೆ ಮೇಲೆ ತೆಂಗಿನ ಮರ ಬಿದ್ದು ಮೇಲ್ಚಾವಣಿ ಹಾಗೂ ಗೋಡೆ ಮತ್ತು ದನಗಳ ಕೊಟ್ಟಿಗೆಯ ಮೇಲ್ಚಾವಣಿ ಹಾರಿ ಹೋಗಿದೆ. ಪಡುಶಿರಾಲಿ ಬೇಂಗ್ರೆ ಎರಡರ ನಾರಾಯಣಿ ದುರ್ಗಪ್ಪ ನಾಯ್ಕ್ ಎನ್ನುವವರ ವಾಸ್ತವ್ಯದ ಮನೆ ಮೇಲೆ ತೆಂಗಿನ ಮರ ಬಿದ್ದು ಭಾಗಶಃ ಹಾನಿಯಾಗಿದೆ. ಇನ್ನು ಕೊಪ್ಪಕೊಳಕಿಯಲ್ಲಿನ ಶಾಂತಿ ಈಶ್ವರ್ ಮರಾಠಿ ಇವರ ಮಣ್ಣಿನ ಮನೆಯ ಗೋಡೆ ಕುಸಿದು ಬಿದ್ದು ತೀವ್ರ ಹಾನಿಯಾಗಿದೆ. ಬೇಂಗ್ರೆ ಎರಡರ ಮಂಜಮ್ಮ ಸುಬ್ರಾಯ್ ದೇವಾಡಿಗ ಹೆದ್ದಾರಿ ಮನೆ ಇವರ ವಾಸ್ತವ್ಯದ ಮನೆ ಮೇಲೆ ಅಡಿಕೆ ಮರ ಬಿದ್ದು ಭಾಗಶಃ ಹಾನಿಯಾಗಿದೆ. ಮೂಡ್ಭಟ್ಕಳದ ರಘುರಾಮ್ ಪಾಂಡುರಂಗ್ ಭಟ್ ಇವರ ವಾಸ್ತವ್ಯದ ಮನೆ ಮೇಲೆ ಅಶ್ವಥ್ ಮರ ಬಿದ್ದು ಭಾಗಶಃ ಹಾನಿಯಾಗಿದೆ. ಪುರವರ್ಗ ಗ್ರಾಮದ ಕೀರ್ತಿನಗರ ಮಜಿರೆಯ ವೀರ ಜಟಕೇಶ್ವರ ದೇವಸ್ಥಾನದ ಮೇಲೆ ದೊಡ್ಡ ಮರ ಬಿದ್ದು ಸಂಪೂರ್ಣ ಹಾನಿಯಾಗಿದೆ. ವಿವಿ ರಸ್ತೆಯ ಸತೀಶ್ ಕಾಮತ್ ಹಾಗೂ ಲತಾ ಕಾಮತ್ ಭಟ್ ಮನೆಯ ಮೇಲೆ ಕಾಡು ಜಾತಿಯ ಮರ ಬಿದ್ದು ಮನೆಯ ಮೇಲ್ಚಾವಣಿ ಹಾನಿಯಾಗಿದೆ. ವಿವಿ ರಸ್ತೆಯ ಗೋವಿಂದ್ ಹೊನ್ನಯ್ಯ ದೇವಾಡಿಗ ಇವರ ಮನೆ ಮೇಲ್ಚಾವಣಿ ಸಂಪೂರ್ಣ ಹಾರಿಹೋಗಿದೆ. ಮನೆಯ ಅಕ್ಕಪಕ್ಕದ ಒಟ್ಟು 4 ಮನೆಗಳಿಗೆ ಹಾನಿಯಾಗಿದ್ದು, ಘಟನಾ ಸ್ಥಳಕ್ಕೆ ಕಂದಾಯ ನಿರೀಕ್ಷಕರು ಸೂಸಗಡಿ ಹಾಗೂ ಗ್ರಾಮ ಆಡಳಿತ ಅಧಿಕಾರಿ ಜಂಟಿಯಾಗಿ ಪರಿಶೀಲನೆ ಮಾಡಿದ್ದಾರೆ.
ಮುಟ್ಟಳಿಯ ಲಕ್ಷ್ಮೀ ಮಂಜಯ್ಯ ನಾಯ್ಕ್ ಇವರ ಮನೆಯ ಮೇಲ್ಛಾವಣಿ ಹಂಚು ಹಾಗೂ ಸಿಮೆಂಟ್ ಸೀಟ್ಗಳು ಭಾರೀ ಗಾಳಿ ಮಳೆಗೆ ಹಾರಿ ಹೋಗಿ ಹಾನಿಯಾಗಿದೆ. ಹದ್ಲೂರ್ ಗ್ರಾಮದ ನಾಗಯ್ಯ ಗೊಯ್ದಾಗೊಂಡ, ಮಂಜುನಾಥ್ ಸಣ್ಣುಗೊಂಡ, ಸುಕ್ರ ಮಂಗಳಗೊಂಡ ಎನ್ನುವವರಿಗೆ ಸೇರಿದ ಮನೆಯ ಮೇಲ್ಛಾವಣಿಗೆ ಭಾಗಶಃ ಹಾನಿಯಾಗಿದೆ. ಮುಗ್ದುಂ ಕಾಲೋನಿಯ ಮಮ್ತಾಜ್ ಬೇಗಂ, ಇಬ್ರಾಹಿಂ ಸೈಯದ್ ಸಾ ಭಟ್ಕಳ್ ಇವರ ಮನೆ ಮೇಲ್ಛಾವಣಿ ಹಾರಿ ಹೋಗಿದೆ. ಹಡಿಲ ಗ್ರಾಮದ ದುರ್ಗಯ್ಯ ನಾಗಪ್ಪ ಶೇರುಗಾರ್ ಹಾಗೂ ಶಶಿಕಲಾ ಕೃಷ್ಣ ಶೇರುಗಾರ್ ಮನೆಯ ಮೇಲೆ ಮರಬಿದ್ದು ಭಾಗಶಃ ಹಾನಿಯಾಗಿದೆ. ರವಿವಾರ ಸುರಿದ ಭಾರೀ ಗಾಳಿ ಮಳೆಗೆ ಇಷ್ಟು ಮನೆಗಳಿಗೆ ಹಾನಿಯಾಗಿದ್ದು, ಇನ್ನಷ್ಟು ಹಾನಿಯ ವಿವರಗಳು ತಿಳಿದು ಬರಬೇಕಿದೆ. ಒಟ್ನಲ್ಲಿ ಭಟ್ಕಳ ತಾಲೂಕಿನಾದ್ಯಂತ ಸುರಿಯುತ್ತಿರುವ ಮಳೆಗೆ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಘಟನಾ ಸ್ಥಳಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಉದಯ್ ನಾಯ್ಕ್, Nudisiri news, Bhatkal.